ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂತೀನಿ. ದೋಸ್ತರ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮ್ಗೆ ತಿಳಿಸ್ಕೊಡತ್ತೀನಿ ಏನಪ್ಪ ಅಂತಂದ್ರೆ, ಟಗರು ಮರಿಗಳಿಗೆ ಬಾಯಿ ಒಳಗೆ ಇಲ್ಲಿ ಹುಣ್ಣಾಗಿರ್ತಾವು, ಇಲ್ಲೇ ಐತಿ, ಇಲ್ಲೇ ಸಣ್ಣ ಕಪ್ ಕಪ್ಪಾಗಿ ಚುಕ್ಕಾಗಿರ್ತಾವು. ಅದನ್ನು ಈ ಥರ ಹೊಡೆದು ಬಿಟ್ರೆ ಅದ್ರೊಳಗೆ ಬ್ಲಡ್ ಬರುವಂಥದ್ದು, ಸಾಕ ಉದ್ದಕ್ಕೆ ಈ ಥರ ಆಗಿರ್ತಾವೆ. ಆ ಥರ ಏನಾರ ಆದ್ರೆ ಏನು ಮದ್ದು ನಾವು ಮಾಡ್ಬೇಕು, ಮನ್ಯಾಗ ಏನು ಮದ್ದು ನಾವು ಮಾಡಬೇಕು ನಮಗೆ ಗೊತ್ತಿದ್ದಂಗೆ ಅಂತೇಳಿ ಇವತ್ತಿನ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮೊದಲ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗೆ ಬಾಜು ಬರೋ ಗಂಟೆ ಒತ್ತಿ ಎನೇಬಲ್ ಮಾಡ್ಕೋರಿ. ಮತ್ತು ಈ ಒಂದು ವಿಡಿಯೋ ಕಾಮೆಂಟ್ ಬಾಕ್ಸ್ನಾಗ ಹೋಗಿ ನಿಮ್ಗೇನು ಅನ್ಸುತ್ತಾ, ನೀವು ಇದನ್ನು ಯೂಸ್ ಮಾಡ್ತಾ ಇದ್ರು ಅಥವಾ ಇದಕ್ಕೆ ಮೊದಲ ನಿಮ್ಗೆ ಏನಾರ ಒಂದು ಬೇರೆ ಥರ ಔಷಧಿ ಗೊತ್ತಿದೆಯೋ ಅಂತ ನಾನು ಕಾಮೆಂಟ್ ಮಾಡಿ ತಿಳಿಸ್ರಿ, ಓಕೆನಾ? ಸಬ್ಸ್ಕ್ರೈಬ್ ಅಂತ ನಿಮ್ಗೆ ಗೊತ್ತಾಗಿಲ್ಲ ಅಂತ ಕೆಲವೊಬ್ರು ಹೇಳ್ತಾರೆ, ಸಬ್ಸ್ಕ್ರೈಬ್ ಅಂತ ನಂಗೆ ಗೊತ್ತಿಲ್ಲರಿ ಅಂತೇಳಿ. ಸಬ್ಸ್ಕ್ರೈಬ್ ಅಂದ್ರೆ ಒಂದು ಕೆಳಗೆ ಒಂದು ಎಸ್ ಅನ್ನೋ ಒಂದು ಬ್ಲ್ಯಾಕ್ ಒಂದು ಬಟನ್ ಕಾಣ್ತಿರ್ತೈತೆ ನಿಮ್ಗೆ. ಆ ಒಂದು ಬಟನ್ ಒತ್ತಿರಿ, ಆಲ್ ಮ್ಯಾಗ್ ಟ್ಯಾಪ್ ಮಾಡ್ಕೋರಿ. ಇಷ್ಟ ಇಷ್ಟು ಮಾಡಿದ್ರೆ ಏನಾಗತ್ತಪ್ಪ ಅಂತಂದ್ರೆ ನಮ್ಮ ಚಾನಲ್ ಬೆಳಿತೈತಿ, ನಮಗೊಂದು ಮೋಟಿವೇಟ್, ನಮಗೊಂದು ಪ್ರೋತ್ಸಾಹ ಕೊಟ್ಟಂಗಾಗತ್ತೆ, ಓಕೆನಾ? ಓಕೆ ದೋಸ್ತರ, ಈಗ ನೋಡ್ರಿ ನನ್ನ ಕರಿ ಮಳಿಗೆ ಮರಿಗಳಿಗೆ ಏನಾಗೈತಪ್ಪ ಅಂತಂದ್ರೆ, ಆ ಕಡೆ ಐತಲ್ರಿ ಮರಿ, ಅದಕ್ಕೆ ಏನಾಗೈತೆ ಅಂದ್ರೆ ಮೊದ್ಲು ಹೇಳ್ಬಿಡ್ತೀನಿ, ಸಾರಿ ಸಾರಿ ಇದ್ರ ಇಲ್ಲೊಂದು ಮರಿ ಇತ್ತು ನಂದು, ಹಂಚಿಕ್ ಮರಿ. ಆ ಒಂದು ಮರಿನ ನಾನು ಕೊಟ್ಟಿನಿ ದೋಸ್ತರ. ನಮ್ಮೊಬ್ಬರ ದೋಸ್ತರು ತೊಗೊಂಡೋದ್ರು, ಇರಲಿ ಪ್ರೀತಿಯಿಂದ ಕೇಳಿದ ಹುಡುಗ ಅವ್ನು ಕೊಟ್ಟೆ ನಾನು. ಇವಾಗ ನೋಡ್ಬೋದು, ಇದೇ ಮರಿಗೆ ಬಾಯಿ ಒಳಗೆ ಹುಣ್ಣಾಗೈತಿ ಮಗ್ಲ. ಇಲ್ಲಿ ನೋಡ್ಬೋದು ಸೈಡ್ ಹುಣ್ಣಾಗೈತಿ. ಆ ಒಂದು ಫೋಟೋ ಹೊಡೆದು ತೋರಿಸ್ತೀನಿ ನಮ್ಗೆ, ವಿಡಿಯೋ ನಾನು ತೋರಿಸಲ್ಲ, ಯಾಕಂದ್ರೆ ಅದಕ್ಕೆ ಹಿಂಸೆ ಆಗ್ತತ್ತಲ್ಲ, ಅದನ್ನ ನಾನು ಯೂಟ್ಯೂಬ್ ಒಳಗೆ ತೋರ್ಸಂಗಿಲ್ಲ, ಹಿಂಸೆ ಆಗೋದು. ಫೋಟೋ ಹೊಡೆದು ತೋರಿಸ್ತೀನಿ. ಆ ಒಂದು ಅದಕ್ಕೆ ಏನು ಹಾಕಬೇಕು, ಯಾವ ಔಷಧಿ ಹಾಕಬೇಕು ಅಂತೇಳಿ ನಾನೀಗ ನಿಮ್ಗೆ ತಿಳಿಸ್ಕೊಡತ್ತೀನಿ. ಇಲ್ಲಿ ನೋಡ್ರಿ ನಮ್ಮ ಪಿಟ್ಬುಲ್ ನೋಡ್ರಿ, ಇದು ಕ್ರಾಸ್ ಬೀಡ್ ಪಿಟ್ಬುಲ್ ನಂಬ್ತೀರೇನ್ರಿ? ಕ್ರಾಸ್ ಬೀಡಾಗಿ ಹುಟ್ಟೈತ್ರಿ, ಪಿಟ್ಬುಲ್ ಅಲ್ಲ. ಇದೇ ಇವಾಗ ನಮ್ಮ ಬೆಸ್ಟ್ ಸೆಕ್ಯೂರಿಟಿ ಈ ಒಂದು ಶೆಡ್ಡಿಗೆ. ನೋಡ್ಬೋದು, ಇದನ್ನ ಹಾಕ್ಬೇಕ್ರಿ ನೋಡ್ರಿ. ಇದನ್ನು ಏನಿದು ಗ್ಲಿಸರಿನ್ ಅಂತೇಳಿ. ನಾನು ಶೆಡ್ ಯಾವಾಗ ಸ್ಟಾರ್ಟ್ ಮಾಡಿ ಅವಾಗಿಂದ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮರಿಗಳಿಗೆ ಪಿ ಪಿ ಆರ್ ಆಗಿ ಜ್ವರ ಬಂದು ಏನಾರ ಒಂಥರ ಬಾಯಿ ಒಳಗೆ ಆ ಥರ ಆದರೆ ನಾನು ಯೂಸ್ ಮಾಡುವಂಥದ್ದು ಇದನ್ನು. ಇದನ್ನು ಯೂಸ್ ಮಾಡಿದರೆ ಒಂದು ಮೂರು ದಿನ ಹಾಕ್ಬಿಟ್ರೆ ಸಾಕು, ಎಲ್ಲ ಉದುರಿ ಹೋಗಿಬಿಡ್ತೈತೆ. ಇದನ್ನು ನಾನು ಹಾಕ್ತೀನಿ ಇವಾಗ. ದೋಸ್ತರ ನೋಡ್ರಿ, ನಿಮ್ಗೆ ರಿಸಲ್ಟ್ ನೋಡ್ಬೋದು ನೀವು. ನಾನು ನೆಕ್ಸ್ಟ್ ಇದು ಒಂದು ನಾಲ್ಕು ದಿನಗಳ ನಂತರ ವೀಡಿಯೋ ಇದೆ ನೋಡ್ರಿ. ರಿಸಲ್ಟ್ ನೋಡ್ರಿ ಯಾವ ಥರ ಐತೆ. ನೀವು ಫೋಟೋದಾಗೂ ನೋಡ್ಬೋದು, ಆಮೇಲೆ ವೀಡಿಯೋದಾಗೂ ನೀವು ನೋಡ್ಬೋದು. ಈ ಥರ ರಿಸಲ್ಟ್ ಐತೆ ನೋಡ್ರಿ. ಬೆಸ್ಟ್, ನೀವು ಇದನ್ನು ಯೂಸ್ ಮಾಡಿರಿ, ಖಂಡಿತವಾಗ್ಲೂ ನಿಮ್ಗೆ ರಿಸಲ್ಟ್ ಸಿಕ್ಕೇ ಸಿಗ್ತೈತಿ, ನೂರಕ್ಕೆ ನೂರು. ನೋಡ್ರಿ ಮರಿಗಳು ಯಾವ ರೀತಿ ಆಗೈತೆ ನೋಡ್ರಿ. ಒಮ್ಮೆ ಮರಿನೇ ನೋಡ್ಬೋದು ನೀವು. So cute, so sweet. ದೋಸ್ತರ, ನಿಮ್ಗೇನಾರ ಕುರಿ ಕೂದಲ ಕಟ್ ಮಾಡೋಕೆ ಮಷಿನ್ ಬೇಕಿತ್ತಪ್ಪ ಅಂತಂದ್ರೆ ಡಿಸ್ಪ್ಲೇ ಮೇಲೆ ಕಾಣೋ ನಂಬರ್ಗೆ ಕಾಲ್ ಮಾಡಿರಿ, ಮಷಿನ್ನ ಆರ್ಡರ್ ಮಾಡ್ಕೊಳ್ರಿ. ಕ್ವಾಲಿಟಿ ಮತ್ತು ಬ್ರ್ಯಾಂಡೆಡ್ ಮಷಿನ್ಗಳು ನಿಮಗೆಲ್ಲ ಸಿಗ್ತಾವೆ.